ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ಇವತ್ತು ನಾನು ಸಿಂಪಲಾಗಿ ಸಂಡೇ ಹೇಗೆ ಟೈಮ್ ಸ್ಪೆಂಡ್ ಮಾಡಿದೆ ಬರೀ ಕುಕ್ ಮಾಡೋದ್ರಲ್ಲೇ ಅಂತ ತೋರಿಸ್ಕೊಡ್ತೀನಿ. ಯಾಕಂದರೆ ತುಂಬ ಏನೋ ಹೇಳ್ತಾರಲ್ಲ ಹಾಗೆ, ಎಕ್ಸ್ಟ್ರಾ ಕೆಲಸ ಏನು ಮಾಡಿಲ್ಲ, ಬರೀ ಕುಕ್ ಮಾಡಿರೋದು, ತಿಂದಿರೋದು, ಹಾಗೆ ಮಾತಾಡ್ಕೊಂಡು ಕಾಲ ಕಳೆದಿರೋದಷ್ಟೇ. ಇವತ್ತು ಬೆಳಗ್ಗೆನೇ ಎದ್ದು ಬಿಸಿನೀರನ್ನ ಕುಡಿದು ಅದಾದಮೇಲೆ ಆಂಟಿ ಬಂದಿದ್ದರು ಊರಿಂದ, ಹಸುವಿನ ಬೆಣ್ಣೆ ತೊಗೊಂಡು ತುಪ್ಪ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ನಾನ್ ವೆಜ್ ಮಾಡೋ ಐಡಿಯಾ ಇದ್ದಿದ್ದರಿಂದ ಬೆಣ್ಣೆ ಕಾಯಿಸೋಕ್ಕಾಗಲೇ ಇಲ್ಲ. ಕಾಲ ಕಳೆದ್ವಿ ಮಾತಾಡಿಕೊಂಡು ಹೊರತು ಮಾಡುವಂಥ ಯಾವ ಕೆಲಸಗಳನ್ನು ಮಾಡಲೇ ಇಲ್ಲ. ಒಂಥರ Lazy Sunday ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಬೆಳಗ್ಗೆನೇ ಕಾಫಿ ಎಲ್ಲರಿಗೂ ಮಾಡೋಣ ಅಂತ ಹೇಳಿಬಿಟ್ಟು ಹಾಲನ್ನು ಇಡ್ತಾಯಿದ್ದೆ. ಯಾರೆಲ್ಲ ಇನ್ನೂ ಪಾಕೆಟ್ ಹಾಲನ್ನು ಬಿಟ್ಟು ಹಸು ಹಾಲನ್ನು ಬಳಸ್ತಾ ಇದ್ದೀರಾ, ಆ ಥರ ಯಾರಾದರೂ ಇದ್ದರೆ ನೀವು ಕೂಡ ಕಮೆಂಟ್ ಮಾಡಿ. ಸಿಟೀಲೆಲ್ಲ ಪಾಕೆಟ್ ಹಾಲೇ ಎಲ್ಲ, ಅಲ್ಲೊಂದು ಇಲ್ಲೊಂದು ಹಸು ಸಾಕೊಂಡಿರೋರು ಇರ್ತಾರೆ. ಎಲ್ಲೋ ಕೇಳ್ಪಟ್ಟಿದ್ದೀನಿ ಹಸು ಹಾಲು ಮನೆ ಮನೆ ಹತ್ರ ಬಂದು ಮಾರ್ತಾರೆ ಅಂತ. ಬಟ್ ಎಷ್ಟು ಪ್ಯೂರಿಟಿ ಆಗಿರುತ್ತೆ ಅಥವಾ ಎಷ್ಟು ನಿಜ ನನಗಂತೂ ಗೊತ್ತಿಲ್ಲ. ಸೊ ಹಸು ಹಾಲು ಮಾರ್ತಾರೆ. ನಾನು ಮತ್ತು ಅಭಿ ಇಬ್ಬರು ಕೂಡ ಕಾಫಿ ಕುಡಿತೀವಿ. ಆಂಟಿ ಮಾತ್ರ ಟೀ ಕುಡಿತಾರೆ. ಹಾಗಾಗಿ ಆಂಟಿಗೆ ಪಕ್ಕದಲ್ಲಿ ಟೀನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಟೀ ಚೆನ್ನಾಗಿ ಬೇಯಿದ್ರೆ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ಸೊ ನಾನು ಕಾಫಿಗೆ ಆಲ್ರೆಡಿ ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ ಕಾಫಿ ಪೌಡರು, ಶುಗರು ಎಲ್ಲ ಹಾಕ್ಬಿಟ್ಟು. ನಮ್ಮದು ಇನ್ಸ್ಟ್ಯಾಂಟು, ರೆಗ್ಯುಲರಾಗಿ ಕಾಫಿ ಕುಡಿಯಲ್ಲ. ಆಂಟಿಗೆ ಕಂಪ್ನಿ ಕೊಡೋಣ ಅಂತ ಹೇಳ್ಬಿಟ್ಟು, ಟೀ ಅಂತೂ ಕುಡಿಯಲ್ಲ, ಹಾಗಾಗಿ ಕಾಫಿನೂ ಮಾಡ್ಕೊಳ್ಳೋಣ ಅಂತ ನಾವಿಬ್ಬರು ಕಾಫಿ ಮಾಡ್ಕೊಂಡ್ವಿ. ಇನ್ಸ್ಟ್ಯಾಂಟ್ ಕಾಫಿ ಪೌಡರ್ನ ನಾನು ಯೂಸ್ ಮಾಡ್ತಿರೋದು. ನಂದು ಕಾಫಿ ಆದರೆ ನೆಕ್ಸ್ಟು ಆಂಟಿಗೆ ಟೀ ಪೌಡರನ್ನ ಇಟ್ಟು ಕುದಿಯೋಕೆ ಇಟ್ಟಿದ್ದೀನಲ್ವ, ಅದಕ್ಕೆ ಈಗ ಹಾಲು ಸೇರಿಸೋಣ ಅಂಥೇಳಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲ್ ಮಾಡೋದು ತುಂಬ ಈಸಿ ಅಥವಾ ತುಂಬ ಕಷ್ಟ ಅಂತೇನಲ್ಲ. ಕೆಲವ್ರಿಗೆ ಈಸಿ, ಕೆಲವ್ರಿಗೆ ಕಷ್ಟ, ಒಬ್ರಿಗೆ ಒಂದೊಂದು ರೀತಿ ಇರುತ್ತೆ. ನಡೆಯೋ ದಿನಗಳ ಮೇಲೆ, ಪಡೆಯುವಂಥ ವ್ಯೂಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ಒಳ್ಳೆಯದನ್ನು ಬಯಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಉತ್ತರ ಬಂತು ಯೂಟ್ಯೂಬ್ ಚಾನಲ್ ಬಗ್ಗೆ ಅಂದರೆ, ತುಂಬ ಜನ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡೋರನ್ನ ನೋಡ್ತಾ ಇದ್ದೀನಿ. ಕೆಲವೊಂದು ನನ್ನ ಲೈವ್ಗಳಿಗೆ ಹಾಗೆ ನನ್ನ ಕೆಲವೊಂದು ಶಾರ್ಟ್ಸ್ಗಳಿಗೂ ಕೆಟ್ಟದಾಗಿ ಕಮೆಂಟ್ಸ್ ಬಂದಿದೆ. ಏನಕ್ಕೆ ಆ ಥರ ಕೆಟ್ಟದಾಗಿ ಕಮೆಂಟ್ಸ್ ಮಾಡೋದು ಅಥವಾ ಕೆಟ್ಟ ವಿಚಾರಗಳನ್ನ ಮಾತಾಡೋದು? ಒಳ್ಳೆ ರೀತಿಯಲ್ಲಿ ಬದುಕ್ಬೋದಲ್ವಾ? ಸೊ ಫೈನಲಿ ನಮ್ಮ ಟೀ ರೆಡಿ ಆಯಿತು. ಇದ್ರ ಬಗ್ಗೆ ಮುಂದೆ ಮಾತಾಡೋಣ, ಮಾತಾಡೋಕ್ಕೆ ಇನ್ನೂ ಇದೆ. ಅದಕ್ಕೂ ಮುಂಚೆ ಇವತ್ತು ನಾನು ಮಟನ್ ಮೇಕೆದು ತಲೆ ಮಾಂಸದ ಸಾಂಬಾರು ಮಾಡಬೇಕು ಅಂತೇಳಿ ತರಿಸಿದ್ದೀನಿ. ನಮಗಂತೂ ಇದನ್ನು ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಇಷ್ಟನೂ ಇಲ್ಲ. ನಮ್ಮ ಆಂಟಿಗೆ ಇಷ್ಟ ಅಂತ ಹೇಳಿಬಿಟ್ಟು ಇವತ್ತು ಅದನ್ನು ತರಿಸಿದ್ದು. ಅದಕ್ಕೆ ಅವರೇ ಏನೇನಿದೆ ಏನೇನಿಲ್ಲ ಅಂತ ನೋಡಿ ಕಟ್ ಮಾಡಿ, ಕೆಲವೊಂದು ದಪ್ಪ ದಪ್ಪದಾಗ ಹಾಗೆ ಕಟ್ ಪೀಸ್ ಹೊಡೆದಿರಲ್ವಲ್ಲ, ಅದನ್ನೆಲ್ಲ ನೋಡಿ ಕಟ್ ಮಾಡ್ತಾಯಿದ್ದಾರೆ ಆಂಟಿ ನೀಟಾಗಿ. ಆ್ಯಂಡ್ ಅದು ನಿಜ ಸರಿಯಾಗಿ ಎಷ್ಟು ಗಟ್ಟಿ ಇದೆ ಅಂದರೆ ಒಂಥರ ರಬ್ಬರ್ ಥರ ಅದು. ನಿಜ ನಾನು ಫಸ್ಟ್ ಟೈಮ್ ಕುಕ್ ಮಾಡಿದ್ದು. ನನಗೆ ಒಂದು ಮಟನ್ ಮೀಟ್ ಇದೆಯಲ್ಲ, ತಲೆ ಮಾಂಸದ ಮೀಟ್, ಅದು ನನಗಿಷ್ಟ ಆಗಲಿಲ್ಲ. ಬಟ್ ಸಾಂಬಾರು ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನೇ ಮಾಡಿದ್ದು. ಆಂಟಿ ಹತ್ರ ಹೇಳಿಸ್ಕೊಂಡೇ ಮಾಡಿದೆ, ಯಾಕಂದರೆ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ಇದು ಕುಕ್ಕಿಂಗ್ ಹೇಗೆ ಮಾಡೋದು ಅಂತ. ಆಂಟಿನೇ ಮಾಡಿದ್ದು. ಅಂದರೆ ಹೇಳ್ಕೊಟ್ರು ಈ ಥರ ಹಾಕು ಅಂತ, ನಾನು ಅದನ್ನೆಲ್ಲ ನೋಡಿಕೊಂಡು ಮಾಡಿದ್ದು. ನಿಜ ನನಗೆ ಯಾವತ್ತೂ ನಾನು ಇದನ್ನು ತಿನ್ನೋದಕ್ಕೆ ಟ್ರೈ ಮಾಡಿರಲಿಲ್ಲ. ಮಟನ್ ಅಂದ್ರೇ ಆಗ್ತಿರಲಿಲ್ಲ ನನಗೆ ಹೇಳಬೇಕು ಅಂದರೆ ಆ ಥರ ನಾನು. ಆಮೇಲೆ ಈ ಥರ ಬ್ರೈನ್ ಕೂಡ ಕೊಟ್ಟಿರ್ತಾರೆ ನೋಡಿ, ಬ್ರೈನು ಇಷ್ಟು ದಪ್ಪ ಇರುತ್ತೆ. ನಿಜ ನನಗೆ ಅದನ್ನು ಮುಟ್ತಾ ಇದ್ದರೆ ಸಾಫ್ಟಾಗಿ ಒಂಥರ ಫ್ಲೆಶಿ ಫ್ಲೆಶಿ ಅನಿಸ್ತಾ ಇತ್ತು. ಇದ್ರ ಮಧ್ಯೆ ನಮ್ಮನೆ ಟಿವಿ ಕೂಡ ಪ್ರಾಬ್ಲಮ್ ಆಗಿತ್ತು. ಸರ್ವಿಸ್ಸಿಗೆ ಕಾಲ್ ಮಾಡಿದ್ವಿ, ಬಂದರು, ಚೆಕ್ ಮಾಡಿದರು. 2 ಡೇಸ್ ಮುಂಚೆನೇ ಬಂದು ಚೆಕಪ್ ಮಾಡಿ ಸೀರಿಯಲ್ ನಂಬರೆಲ್ಲ ಫೋಟೋ ತೊಗೊಂಡು ಹೋಗಿದ್ದರು. ಅದು ಮೈನರ್ ಪ್ರಾಬ್ಲಮ್ ಅಂತ ಹೇಳಿಬಿಟ್ಟು 2 ಟೈಮ್ಸ್ ಚೆಕ್ ಮಾಡಿದ್ರು. ಬಟ್ ಮೇಜರ್ ಇದೆ, ನಾವು ಟಿವಿನ ತೊಗೊಂಡೇ ಹೋಗ್ತೀವಿ, ಆದರೆ ರಿಪ್ಲೇಸ್ಮೆಂಟ್ ಮಾಡ್ತೀವಿ, ಇಲ್ಲ ಅಂತಂದರೆ ರೀಫಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ 350 ರುಪೀಸ್ ಇನ್ಶೂರೆನ್ಸ್ ಮಾಡಿದ್ವಿ 3 ಇಯರ್ಸ್ಗೆ. ಅದು ನಮಗೆ ಎಷ್ಟು ವರ್ತ್ ಆಯಿತು ಅಂದರೆ, ಇವಾಗ ಮೇ ಬಿ ಅದು ವರ್ಕ್ ಆಗಲಿಲ್ಲ ಅಂದರೆ ಫುಲ್ ಅಮೌಂಟ್ ಟಿವಿನೇ ಬರುತ್ತೆ ಹೊಸದು, ನೀವು ಸೇಮ್ ಮಾಡಲ್ಲು, ಇಲ್ಲಾಂದರೆ ಸೇಮ್ ಅಮೌಂಟು ರೀಫಂಡ್ ಆಗುತ್ತೆ. ಅದಕ್ಕೆ ಆದಷ್ಟು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳೋದು ಕೂಡ. ಸೊ ಆ ಸಮಸ್ಯೆ ಜೊತೆಗೆ ಅವರೆಲ್ಲ ಟಿವಿನೇ ತೊಗೊಂಡೋದರು. ಅದೆಲ್ಲ ವೇಸ್ಟಾಗಿ ಅದೊಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಕುಕ್ಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೈ ಸ್ಟಾರ್ಟ್ ಮಾಡಿದೆ. ಆನಿಯನ್ನ ಚೆನ್ನಾಗಿ ಒಂದು 3 ಆನಿಯನ್ನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ 1 kg mutton ಅದು ಮೀಟು, ತಲೆ ಮಾಂಸ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಫ್ರೈ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಒಂದು 2 ಸ್ಪೂನಷ್ಟು ಕಾಳುಮೆಣಸು, ಚಕ್ಕೆ ಒಂದೆರಡು ಪೀಸು, ಹಾಗೆ ಒಂದು 4 ಲವಂಗನ ಹಾಕ್ಕೊಂಡಿದ್ದೀನಿ. ಈ ಮಟನ್ ತಲೆ ಮಾಂಸಕ್ಕೆ ಮೆಣಸನ್ನ ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 2ರಿಂದ 3 ಸ್ಪೂನ್ ಸಾಂಬಾರು ಪುಡಿ ಮನೇಲಿ ಮಾಡಿಸಿರೋದು, ಅದಷ್ಟನ್ನು ಹಾಕಿ ನಾನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು, ಇದಕ್ಕೆ ಮಾತ್ರ ತರಿ ತರಿಯಾಗಿದ್ದರೆ ಚೆನ್ನಾಗಾಗಲ್ಲ ಸಾಂಬಾರು, ತುಂಬ ನೈಸಾಗಿ ರುಬ್ಕೋಬೇಕು. ಅದಾದಮೇಲೆ ನಾನು ಕುಕ್ಕರ್ನ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಈರುಳ್ಳಿ ಹಾಕೋಬೇಡಿ, ಯಾಕಂದರೆ ರುಬ್ಬೋದಕ್ಕೂ ನಾವು ಜಾಸ್ತಿ ಈರುಳ್ಳಿ ಹಾಕಿರೋದ್ರಿಂದ ಸ್ವೀಟ್ ಸ್ವೀಟ್ ಬಂದುಬಿಡುತ್ತೆ. ಇಲ್ಲೊಂದು ಅರ್ಧ ಈರುಳ್ಳಿ, ಒಂದು ಕಾಲು ಭಾಗ ಈರುಳ್ಳಿ ಹಾಕೊಂಡ್ರೂ ಸಾಕು. ಸೊ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕೆಂಪು ಬಣ್ಣ ಬಂದಮೇಲೆ ಮಟನನ್ನು ನಾನು ಒಂದು 5 ಸರಿನೇ ತೊಳೆಸಿದ್ದೀನಿ ಆಂಟಿ ಕೈಲಿ. ಯಾಕಂದರೆ ಎಷ್ಟು ವಾಶ್ ಮಾಡ್ತೀವೋ ಅಷ್ಟು ಅಂಟು ಅಂಟೆಲ್ಲ ನೀಟಾಗಿ ಹೋಗುತ್ತೆ.
ಚೆನ್ನಾಗಿ ಅರಿಶಿನ ಉಪ್ಪನ್ನ ಹಾಕಿ ವಾಶ್ ಮಾಡಿರುವಂಥದ್ದು. ಈಗ ನೋಡಿ, ಮಟನನ್ನು ನೀಟಾಗಿ ವಾಶ್ ಮಾಡಿ ಆದಮೇಲೆ ಈ ಥರ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಟನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಮಟನ್ ಅಂದರೆ ನಾರ್ಮಲ್ ಮಟನ್ ಪೀಸಸ್ ಅಲ್ಲ, ಇದು ತಲೆ ಮಾಂಸ. ಇದಾದಮೇಲೆ ನೀಟಾಗಿ ಇದಕ್ಕೆ ನಾನು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅರಿಶಿನ ಬೇಗ ತಲೆ ಮಾಂಸಕ್ಕೆ ಸೆಟ್ ಆಗ್ತಾಯಿಲ್ಲ. ನಾರ್ಮಲ್ ಮಟನ್ಗಾದರೆ ಬೇಗ ಸೆಟ್ ಆಗಿಬಿಡುತ್ತೆ, ಬಟ್ ಇದು ತುಂಬ ಟೈಮ್ ಹಿಡೀತು. ಯಾಕಂದರೆ ಅದು ಆ ಮಾಂಸನೇ ಮೂಳೆ ಬೆರಕೆಲ್ಲ ಆ ಥರ ಇದೆ. ಹಾಗಾಗಿ ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡೆ. ಅರಿಶಿನ, ಉಪ್ಪು, ಎಣ್ಣೆ ಅದರಲ್ಲಿ ಆ ಒಂದು ತಲೆ ಮಾಂಸ ನೀಟಾಗಿ ಫ್ರೈ ಆಗಿಬಿಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಒಂದು 10-20 ನಿಮಿಷ ಆದರೂ ಫ್ರೈ ಆಗಬೇಕು. ಸುಮ್ಮನೆ ಹೇಳ್ತಾ ಇಲ್ಲ, ಒಂದು 10-20 ನಿಮಿಷ ಆದರೂ ಫ್ರೈ ಆಗಬೇಕು. ಎಣ್ಣೆ ಜಾಸ್ತಿನೇ ಇರಲಿ. ಅದಾದಮೇಲೆ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕು ಕೂಡ ಒಂದು 5ರಿಂದ 8 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಯಾಕಂದರೆ ಮಸಾಲೆದು ಹಸಿ ವಾಸನೆ ಕೂಡ ನೀಟಾಗಿ ಹೋಗಬೇಕು. ಮಟನ್ದು ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಆ ಖಾರಕ್ಕೆ ಮಟನ್ನು ಸೇರ್ಕೋಬೇಕು. ಹಾಗಾಗಿ ಚೆನ್ನಾಗಿ ನಾನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ನೋಡ್ತಾ ಇರ್ಬೋದು. ಈಗ ನಾನು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನಾನು ಈಗಲೇ ಸೇರಿಸ್ಕೊಬಿಡ್ತೀನಿ. ಯಾಕಂದರೆ ಮತ್ತೆ ನಾನು ಇಲ್ಲೊಂದು ಸರಿ ಬೇಯಿಸಿ ವಿಷಲ್ ತೆಗಿಯಲ್ಲ, ಒಂದೇ ಸರಿ ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕಿ ವಿಷಲ್ ತೆಗೆದುಬಿಡ್ತೀನಿ. ಹಾಗಾಗಿ ಅದಾದಮೇಲೆ ನಾನು ಒಂದು ಟೊಮೆಟೊನ ಈ ರೀತಿ ಚಾಪ್ ಮಾಡಿಕೊಂಡು ಎಲ್ಲ ಆದಮೇಲೆ ಇನ್ನೇನು ಲಿಡ್ನ ಕ್ಲೋಸ್ ಮಾಡ್ತೀನಿ ಅನ್ನುವಾಗ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕರೆಕ್ಟಾಗಿ 4 ವಿಷಲ್ ಬರ್ಸಿದ್ದೀನಿ. 4 ವಿಷಲ್ ಬರ್ಸಿ ಆದಮೇಲೆ ನೋಡಿ ಈಗ ನಾನು ತೆಗೆದೆ, ಇನ್ನೂ ಕೊತ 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 ಅಂತ ಕುದೀತಾ ಇದೆ. ಸೊ ಕುದ್ದಿರುವಂಥ ಈ ಮಟನ್ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಬ್ರೈನನ್ನು ಸೇರಿಸ್ಕೊಳ್ತೀನಿ. ಮೊದಲೇ ಹಾಕ್ಬಿಟ್ರೆ ಬ್ರೈನು ಪೂರ್ತಿ ಸ್ಮ್ಯಾಶ್ ಆಗಿಬಿಡುತ್ತೆ, ಯಾಕಂದರೆ ತುಂಬ ಸಾಫ್ಟ್ ಇರೋದ್ರಿಂದ ಅದು ಕೈಗೂ ಕೂಡ ಸಿಗಲ್ಲ, ಅಷ್ಟು ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ನಾವು ಅದನ್ನು ಮೊದಲೇ ಸೇರಿಸಲ್ಲ, ಲಾಸ್ಟ್ ಎಲ್ಲ ಕುದಿದು ಇನ್ನೇನು ಸರ್ವ್ ಮಾಡ್ಕೋತೀವಿ ಎನ್ನುವಾಗ ಅದನ್ನು ಸೇರಿಸ್ಕೊಂಡು ಮೇಲೆ ಈ ಥರ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗಿಗೆ ಕೊಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಬಿಸಿ ಅನ್ನ ಹಾಗೆ ಬಿಸಿ ರಾಗಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಪಾನಲ್ಲಿ ರಾಗಿ ಮುದ್ದೆ ಮಾಡ್ತಿರೋದು. ತುಂಬ ತೆಳುವಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೇಕು ಅಂತೇಳಿ. ನಮ್ಮ ಆಂಟಿಗೆ ನಾನು ಮಾಡೋದೆಲ್ಲ ಇಷ್ಟ ಆಗುತ್ತೆ. ನಾನು ಯಾಕಪ್ಪ ಪಾನಲ್ಲಿ ಮಾಡ್ತಾಯಿದ್ದೀನಿ ಅಂತ ಬೈಕೋಬೇಡಿ.
ಏನೋ ಆಯಿಲ್ ಫ್ರೈ ಮಾಡಿದ್ದೆ ಇದರಲ್ಲಿ. ಸೊ ಫ್ರೈ ಮಾಡಿರುವಂಥ ಆಯಿಲ್ ನೀಟಾಗಿ ಇದಕ್ಕೆ ಬ್ಲೆಂಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅದೇ ಪಾತ್ರೆನೇ ರೀಯೂಸ್ ಮಾಡ್ತಾಯಿದ್ದೀನಿ. ನಾನು ಹಾಗೆ ಸ್ವಲ್ಪ ಕೆಲವೊಂದನ್ನು ರೀಯೂಸ್ ಮಾಡ್ತೀನಿ. ತುಂಬ ಆಯಿಲ್ ಇತ್ತು ಅದರಲ್ಲಿ, ಅದನ್ನು ವಾಶ್ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಅದ್ರ ಬದಲು ಅದಕ್ಕೆ ನೀರನ್ನು ಹಾಕಿ ಈ ರೀತಿ ಹಿಟ್ಟು ಮಾಡ್ಕೊಳ್ಳೋದ್ರಿಂದ ಆ ಮುದ್ದೆಗೆ ನಾನ್ ಸ್ಟಿಕ್ಕಿಯಾಗೂ ಇರುತ್ತೆ, ಹಾಗೆ ಸ್ವಲ್ಪ ಸಾಫ್ಟಾಗೂ ಬರುತ್ತೆ ಅಂತ. ಹೇಗಿದೆ ಐಡಿಯಾ ಅಲ್ಲ? ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ ಮುದ್ದೆ ಎಷ್ಟು ನೀಟಾಗಿ ಬರುತ್ತೆ. ಕೆಲವ್ರಿಗೆ ಈ ಥರ ಓಪನ್ ಪಾತ್ರೆಗಳಲ್ಲಿ ಮಾಡಿದ್ರೆ ಗಂಟಾಗ್ಬಿಡುತ್ತೆ ಅಂತಾರೆ. ನನಗಂತೂ ಯಾವುದೇ ಥರ ಗಂಟಾಗಲ್ಲ, ನೀಟಾಗಿ ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ. ಸೊ ಈಗ ನಾನು ಇದನ್ನು ಕಟ್ಕೊಳ್ತೀನಿ. ಆಂಟಿಗೆ ಬಿಸಿ ಬಿಸಿ ಮುದ್ದೆನ ಸರ್ವ್ ಮಾಡಿ ಊಟನ ಹಾಕ್ಕೊಡ್ಬೇಕು ಅಂತ ಅವರೇ ಬಾಯ್ಬಿಟ್ಟು ಕೇಳ್ಕೊಂಡಿದ್ರು. ಯಾಕಂದರೆ ನಾನು ಮಾಡೋ ರಾಗಿ ಮುದ್ದೆ ಅಂದರೆ ಅವ್ರಿಗೆ ತುಂಬ ಇಷ್ಟ. ಯಾವಾಗಲೂ ಅವ್ರಿಗೆ biryani, mutton sambar, chicken fry, fish ಈ ಥರನೇ ಮಾಡಿಕೊಡ್ತಿದ್ದೆ. ಅದಕ್ಕೆ ಇವರು ಫಾರ್ ಎ ಚೇಂಜ್ ಇವತ್ತು ತಲೆ ಮಾಂಸ ತಿನ್ನಬೇಕು ಅಂತ ಹೇಳಿ ಈ ಥರ ಮಾಡಿಸ್ಕೊಂಡ್ರು. ನಿಜ ನನಗಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ನನಗೆ ಪೀಸಸ್ಗಿಂತ ಸಾಂಬಾರಂತೂ ತುಂಬ ಇಷ್ಟ ಆಯಿತು. ನಾವಿಬ್ಬರು ಊಟ ಮಾಡ್ಕೊಂಡ್ವಿ. ಅದಾಗಿ ಒಂದು 10 ನಿಮಿಷಕ್ಕೆ ನಮ್ಮ ಹಸ್ಬೆಂಡ್ ಹೊರಗಡೆ ಹೋಗಿದ್ದವರು ಸಡನ್ನಾಗಿ ಎಂಟ್ರಿ ಕೊಟ್ಟರು ಮನೆಗೆ. ಅವ್ರು ನಾನು ಇದೆಲ್ಲ ತಿನ್ನಲ್ಲಪ್ಪ ಅಂತ ಹೇಳಿಬಿಟ್ಟು ಫ್ರೈಡ್ ರೈಸ್ ಮಾಡಿಸ್ಕೊಂಡ್ರು. ಸರಿ, ಇನ್ನೇನು ಅವರಿಗೂ ಸ್ವಲ್ಪ ಡಯಟಲ್ಲಿದ್ದಾರೆ, ಸಂಡೇ ಚೀಟ್ ಮೀಲಲ್ಲ ಅಂತೇಳಿ ಸ್ವಲ್ಪ ರೈಸಲ್ಲಿ ನಾನು ಅವ್ರಿಗೆ ಎಗ್ ಫ್ರೈಡ್ ರೈಸ್ನ ಮಾಡಿಕೊಟ್ಟೆ. ಆಯಿಲ್ನ ಹಾಕಿ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನಾನು ಇಲ್ಲಿ 2 ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆ ಪ್ರೋಟೀನು, ಹಾಗಾಗಿ ಸೊ ಮೊಟ್ಟೆನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕಿ ಈ ರೀತಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಮೊಟ್ಟೆ ಚೆನ್ನಾಗಿ ಬ್ಲೆಂಡಾಗಿ ನಾನ್ ಸ್ಟಿಕ್ಕಿಯಾಗಿ ಬಿಟ್ಕೊಂಡಿದೆ. ಸೊ ಇದು ಪೂರ್ತಿಯಾಗಿ ಈ ಥರ ಆದಮೇಲೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಎಕ್ಸ್ಟ್ರಾ ಮಸಾಲ ಏನೂ ಯೂಸ್ ಮಾಡ್ತಾಯಿಲ್ಲ. ಮಾಡ್ತಿರೋದೇ ಚೀಟ್ ಮೀಲು, ಮಸಾಲ ಜಾಸ್ತಿ ಯೂಸ್ ಮಾಡಿ ವಾರ ಪೂರ್ತಿ ಕರಗಿಸಿರೋದನ್ನು ಒಂದೇ ಸರಿ ತಿನ್ನಬೇಕಾಗತ್ತೆ ಅಂತ. ಸೊ ಸಿಂಪಲ್ಲಾಗಿಯೇ ಫ್ರೈಡ್ ರೈಸ್ ಮಾಡಿಕೊಟ್ಟೆ. ಸೊ ಇದಾದಮೇಲೆ ಇದಕ್ಕೆ ನಾನು ವೈಟ್ ರೈಸ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಆ ಮಸಾಲ ಮೊಟ್ಟೆ ರೈಸು ಮಿಕ್ಸ್ ಆಗೋ ಥರ ಮಾಡಿದೆ. ನೀಟಾಗಿ ಎಲ್ಲವೂ ಬ್ಲೆಂಡ್ ಆಗಿತ್ತು, ತುಂಬಾ ಚೆನ್ನಾಗಾಗಿತ್ತು ಫ್ರೈಡ್ ರೈಸ್ ಅಂತ ಅವ್ರು ಹೇಳ್ತಾಯಿದ್ರು. ನನಗಂತೂ ಗೊತ್ತಿಲ್ಲ ಅದೆಷ್ಟು ಚೆನ್ನಾಗಾಗಿತ್ತು ಅಂತ. ಸೊ ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗಿಗೆ ಹಾಕಿ ಮೇಲೆ ಈರುಳ್ಳಿನ ಇಟ್ಟು ಹಾಗೇ 2 ಆಮ್ಲೆಟನ್ನು ಕೂಡ ಹಾಕಿಕೊಟ್ಟೆ. ಆಮ್ಲೆಟ್ಗೂ ತುಂಬ ಏನು ಇಂಗ್ರೀಡಿಯೆಂಟ್ನ ನಾನು ಯೂಸ್ ಮಾಡಲ್ಲ. ಜಸ್ಟು ಕಟ್ ಮಾಡಿರುವಂಥ ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ, ಹಾಗೆ ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಈರುಳ್ಳಿ, ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಅಷ್ಟೇ. ಸೊ ನಾರ್ಮಲಾಗಿ ನಾನು ಪೆಪ್ಪರ್ ಪೌಡರು ಅದೆಲ್ಲ ಹಾಕ್ತೀನಿ, ಬಟ್ ಅವ್ರು ಡಯಟಲ್ಲಿರೋದ್ರಿಂದ ಚೀಟ್ ಮೀಲ್ ಅಂತೇಳಿ ಹೆವಿ ಪ್ರೋಟೀನ್ಸ್ ಕೊಟ್ರೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿ ಈ ರೀತಿ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಚಿಲ್ಲಿ, ಆನಿಯನ್ನು, ಹಾಗೆ ಸ್ವಲ್ಪ ಕೊರಿಯಂಡರು, ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರು ಅಷ್ಟನ್ನು ಹಾಕಿ 2 ಮೊಟ್ಟೆನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಮೊಟ್ಟೆ ಯೆಲ್ಲೋ ಕಲರ್ ಪೂರ್ತಿಯಾಗಿ ಬ್ಲೆಂಡ್ ಆಗಿದೆ ಇವಾಗ. ಸೊ ಇದನ್ನು ನಾನು 2 ಆಮ್ಲೆಟಾಗಿ ಅವ್ರಿಗೆ ಹಾಕ್ಕೊಡ್ತೀನಿ. ನಾನೇನು ಎಗ್ ಫ್ರೈಡ್ ರೈಸ್ ಮಾಡಿದ್ನಲ್ಲ ಅದೇ ಪಾತ್ರೆಯಲ್ಲೇ ರೀಯೂಸ್ ಮಾಡ್ತಾಯಿದ್ದೀನಿ. ಏನಪ್ಪ ಇವರು ಒಂಚೂರು ಇದೇ ಮಾಡಲ್ಲ, ಒಂದರಲ್ಲೇ ಯೂಸ್ ಮಾಡ್ತಾರೆ ಅಂತ ಬೈಕೋಬೇಡಿ. ಹೇಗಿದ್ರೂ ಪಾತ್ರೆ ಮತ್ತೆ ಹೊಸದು ಹೊಸದು ಹಾಕಿ ಹಾಕಿ ತೊಳೆದು ತೊಳೆದು ಬೋರು. ಹಾಗೆ ನಾನು ಇರೋದನ್ನೇ ರೀಯೂಸ್ ಮಾಡಿ ಈ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ, ಅದೇ ಪಾತ್ರೆಯಲ್ಲಿ ಹಾಕಿರೋದ್ರಿಂದ ಎಕ್ಸ್ಟ್ರಾ ಆಯಿಲು ಇನ್ವೆಸ್ಟ್ ಮಾಡಬೇಕಾಗಿ ಬರಲಿಲ್ಲ. ಆ್ಯಂಡ್ ನಾನ್ ಸ್ಟಿಕ್ಕಿ ಆಗಿರೋದ್ರಿಂದ ನೀಟಾಗಿ ಬರುತ್ತೆ. ಸೊ ಇದನ್ನು ನಾನೀಗ ಅವರಿಗೆ ಸರ್ವ್ ಮಾಡಿದೆ. ಆ್ಯಂಡ್ ಈಗಾಗಲೇ ನಾನು ಹೇಳಿದೆ ಅಲ್ಲ, ಯೂಟ್ಯೂಬ್ ಬಗ್ಗೆ ಮಾತಾಡಬೇಕು ಅಂತ, ಸೊ ಮಾತಾಡ್ತೀನಿ.
ಹೇಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಿಜ, ಆನೆಸ್ಟ್ ರಿವ್ಯೂ, ವಿಡಿಯೋಗಲ್ಲ.
ಆನೆಸ್ಟ್ ರಿವ್ಯೂ. 10ಗೆ 9.
ಓಕೆ.
ಆ ಥರ ಮಾಡೋದು.
ಅದಕ್ಕೂ ಮುಂಚೆ ನಾವು ಆಂಟಿ ಬಂದಿದ್ರಲ್ಲ, ಸ್ಪೆಷಲಾಗಿ ಏನಾದರೂ ಕೊಡ್ಸೋಣ ಅಂತೇಳಿ ಅವತ್ತು ನಾನು ಒಂದು ವೀಡಿಯೋ ಹಾಕಿದ್ದೆ ಗೊತ್ತಾ, ಚಾಕ್ನ ಅದು ತಿನ್ನಬೇಕು ಅಂತಂದರು ಅಂತೇಳಿ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದರೆ ಅಲ್ಲಿ ಮಾಡ್ತಿರೋದಕ್ಕೆ ಆಂಟಿ ಬಾಯಲ್ಲಿ ನೀರು ಬಂದುಬಿಡ್ತು. ನಾನಂತೂ ತಿನ್ನಲಿಲ್ಲ, ಅವರಷ್ಟೇ ತಿಂದ್ಕೊಂಡು ಕರ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು, ಎಂಜಾಯ್ ಮಾಡಿದೆ ಅಂತಂತೂ ಹೇಳಿದ್ರು. ಸೊ ಅದಾದ ಮೇಲೆ ಬೆಳಗ್ಗೆನೇ ಎದ್ದು ಬೆಳಗಿನ ಜಾವನು ಸೋಮವಾರದ ಪೂಜೆನ ಮುಗಿಸ್ಕೊಂಡೆ ಇವತ್ತು. ತುಂಬಾ ಹೂವು ಏನೂ ಇರಲಿಲ್ಲ, ರೋಸ್ ಇತ್ತು. ಸೊ ಅದರಲ್ಲೇ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡೆ. ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಆದರೆ ನಾನು ಮನೇಲಷ್ಟೇ ಪೂಜೆ ಮಾಡೋದು, ಹೊರಗಡೆ ಹೋಗಿ ಅರಳಿಕಟ್ಟೆ ಎಲ್ಲ ಸುತ್ತಿ ಪೂಜೆ ಮಾಡಲ್ಲ. ಮೊದಲೆಲ್ಲ ಮಾಡ್ತಿದ್ವಿ, ನಮ್ಮ ಆಂಟಿ ಮಾಡುವಾಗ ಜೊತೇಲಿ ಹೋಗ್ಬಿಡೋದು, ಜಾಯ್ನ್ ಆಗೋದು, ಆ ಥರ ಎಲ್ಲ. ಬಟ್ ಇವಾಗೆಲ್ಲ ಮಾಡ್ತಾಯಿಲ್ಲ. ಹಾಗೆ ಯೂಟ್ಯೂಬ್ ಬಗ್ಗೆ ಕೆಲವರು ಬ್ಯಾಡ್ ಕಮೆಂಟರ್ಸ್ ಬಗ್ಗೆ ನಾನು ಮಾತಾಡ್ತಿದ್ದೆ ಅಲ್ಲ, ಸೊ ತುಂಬ ಜನ ಬ್ಯಾಡ್ ಕಮೆಂಟರ್ಸು ಬ್ಯಾಡ್ ಕಮೆಂಟ್ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಕೆಲವೊಂದು ವೀಡಿಯೋಗಳಿಗೆ ಮಾಡ್ತಿದ್ದಾರೆ. ಅಂಥವ್ರಿಗೆ ನಾನು ಏನು ಉತ್ತರ ಕೊಡ್ತೀನಿ ಅಂತಂದರೆ, ನಿಮಗೆ ಆದರೆ ಸಪೋರ್ಟ್ ಮಾಡಿ, ಆಗಲಿಲ್ಲ ಅಂದರೆ ದೂರ ಉಳಿದ್ಬಿಡಿ. ಅದು ಬಿಟ್ಬಿಟ್ಟು ಮಾಡೋರ್ಗೂ ಕೂಡ ತಡೆಗಲ್ಲಾಗಿ ನಿಂತ್ಕೋಬೇಡಿ. ಇಲ್ಲ ನಿಮ್ಮ ಕೈಲಾಗುತ್ತೆ ಅಂದರೆ ನೀವು ಮಾಡಿ ತೋರಿಸಿ, ನಿಮ್ಮನ್ನು ಬೇಡ ಅಂತಲೂ ಕೂಡ ನಾವು ಅನ್ನಲ್ಲ. ನೀವು ಬೆಳೀರಿ, ನಿಮ್ಮ ಜೊತೆ ಬೆಳೀತಿರೋರನ್ನ ಬೆಳೆಸಿ. ಅದು ಬಿಟ್ಟು ಬೇಡದಿರೋ ಮಾತುಗಳನ್ನ ಆಡ್ತಾ, ಬೇಡದಿರೋ ಕಮೆಂಟ್ಗಳನ್ನ ಮಾಡ್ತಾ ನಿಮ್ಮ ವ್ಯಕ್ತಿತ್ವನ ನೀವು ಕಳ್ಕೊಬೇಡಿ. ಆದಷ್ಟು ಒಳ್ಳೆಯವರಾಗಿ ಬದುಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡಿದ್ರಿ ಎಲ್ರಿಗೂ thank you so much. ಲೈವ್ಗೆ like ಕೊಡೋದನ್ನು ಮರಿಬೇಡಿ, ಹಾಗೆ ನನ್ನ ವೀಡಿಯೋಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. Thank you so much video ನೋಡಿದ್ದಕ್ಕಾಗಿ.